ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕ್ರಾಂತಿನೆಲ ಚೆನ್ನಮ್ಮ ಕಿತ್ತೂರಿನಲ್ಲಿ 201ನೇ ಚೆನ್ನಮ್ಮನ ಕಿತ್ತೂರು ವಿಜಯೋತ್ಸವ ಸಂಭ್ರಮ ಇದೇ ತಿಂಗಳು 23, 24 ಹಾಗೂ 25ರಂದು ಅದ್ದೂರಿಯಾಗಿ ನಡೆಸಲು ಎಲ್ಲ ಗಣ್ಯರು, ಅಧಿಕಾರಿಗಳು ಹಾಗೂ ಚೆನ್ನಮ್ಮನ ಅಭಿಮಾನಿಗಳ ಸಮ್ಮುಖದಲ್ಲಿ ತೀರ್ಮಾನ ಮಾಡಲಾಗಿದೆ. ಪೂಜ್ಯ ಕಲ್ಮಠ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧಿಕಾರಿ ಮಹಮ್ಮದ್ ರೋಷನ್, ಎಸ್ಪಿ ಭೀಮಶಂಕರ್ ಗುಳೇದ್, ಸಿಇಒ ರಾಹುಲ್ ಶಿಂದೆ ಹಾಗೂ ಎಸಿ ಪ್ರವೀಣ್ ಜೈನ್ ಹಾಗೂ ಪಿಡಬ್ಲ್ಯೂಡಿ ಕಾರ್ಯನಿರ್ವಾಹಕ ಅಭಿಯಂತರು ಆದ ಎಸ್ಎಸ್ ಸುಭರತ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆ ಉಪನಿರ್ದೇಶಕರು ಆದ ವಿದ್ಯಾವತಿ ಭಜಂತ್ರಿ ಹಾಗೂ ಎಲ್ಲ ಇಲಾಖೆಗಳ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲು ನಿರ್ಧಾರ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಕಿತ್ತೂರು ಉತ್ಸವ ಹಾಗೂ ಪ್ರತ್ಯೇಕ ಸಚಿವಾಲಯ ಸ್ಥಾಪನೆ ಹಾಗೂ ನವೆಂಬರ್ ಕ್ರಾಂತಿ ಬಗ್ಗೆ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಕಿತ್ತೂರು ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಸ್ಥಾಪನೆ ಹಾಗೂ ವಾಯುವ್ಯ Karnataka ಸಾರಿಗೆ ಸಂಸ್ಥೆಗೆ ಕಿತ್ತೂರು ಚೆನ್ನಮ್ಮ ಸಾರಿಗೆ ಸಂಸ್ಥೆ ಹೆಸರನ್ನ ಇಡಲು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿ ಸಲ್ಲಿಸಿದರು.
ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ನನ್ನ ಮನವಿ. ಈಗ ಕಿತ್ತೂರು ಉತ್ಸವ ಸಂದರ್ಭದಲ್ಲೇ ಏನೋ ಕಿತ್ತೂರು Karnataka ಅಂತ ಹೇಳ್ಬಿಟ್ಟು ಘೋಷಣೆ ಮಾಡಿದ್ರು. ಈಗ ಈ ಕಿತ್ತೂರು ಉತ್ಸವ ಸಂದರ್ಭದಲ್ಲೇ ಒಂದು ರೀತಿ ಪ್ರತ್ಯೇಕ ಕಿತ್ತೂರು ಕರ್ನಾಟಕಕ್ಕೆ ಸಚಿವಾಲಯ ಮಾಡ್ಬೇಕು ಸರ್, ಒಂದನೇದು. ಎರಡನೇದು, ಈಗ ವಾಯುವ್ಯ Karnataka ಸರ್ಕಾರ ಅಂತ ಇದೆ, ಸಾರಿಗೆ ಸಂಸ್ಥೆ ಅಂತ ಇದೆಯಲ್ಲ, ಅದಕ್ಕೆ ಕಿತ್ತೂರು Karnataka ಸಾರಿಗೆ ಸಂಸ್ಥೆ ಅಂತ ಮಾಡ್ಬೇಕು ಸರ್, ಕಿತ್ತೂರು ರಾಣಿ ಚೆನ್ನಮ್ಮ ಸಂಸ್ಥೆ. ವಿಶೇಷವಾಗಿ ಮೂರನೇದು, ಈಗ ಕಿತ್ತೂರು ಉತ್ಸವ ಬರೀ ಕಿತ್ತೂರಲ್ಲಿ ಮಾತ್ರ ಇದಾಗ್ತಾ ಇದೆ. ಹಲವಾರು ಸಂಸ್ಥಾನಗಳ ಹಲವಾರು ಸ್ಥಳಗಳಿದಾವೆ, ಹೊಣ್ಣೂರಾಯ್ತು, ಹೀಗೆ ಸಂಭಾವಿ ಮತ್ತೆ ದೇಶದವರು ಹೀಗೆಲ್ಲ ಇದಾವೆ ಸರ್. ಬರೇ ಅವೆಲ್ಲ ಪಾಳ್ಬಿದ್ದಾವೆ, ಸಾಕಷ್ಟು ಒಂದು ಶಿಥಿಲಗೊಳ್ತವೆ ಸರ್ ದಿನ ದಿನ. ಹಾಗಾಗಿ ಪ್ರಾಚ್ಯವಸ್ತು ಇಲಾಖೆಯವರು ದಯವಿಟ್ಟು ಅದನ್ನ ಸ್ವಲ್ಪ ಅದನ್ನೆಲ್ಲ ಕ್ಲೀನ್ ಮಾಡಿ ಅವು ಒಂದು ಬೋರ್ಡ್ ಹಾಕಿದ್ರೆ ಖಂಡಿತ ಅವು ಉಳಿತವೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಇನ್ನ ನಾಲ್ಕನೇ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಅಧಿವೇಶನ ಇದ್ರೊಳಗೆ ಉತ್ಸವ ಸಂದರ್ಭದಲ್ಲಿ ಹಿಂಭಾಗದಲ್ಲಿ ಕಲಾವಿದರುಗಳಿಗೆ ಪಾಪ ಶೌಚಾಲಯ ಸಮಸ್ಯೆ ತುಂಬಾ ಆಗ್ತಾ ಇತ್ತು ಸಾಕಷ್ಟು. ದಯವಿಟ್ಟು ಅದನ್ನ ಸರಿಪಡಿಸಬೇಕಾಗಿ ನಾನು ವಿನಂತಿಸ್ಕೊಳ್ತೇನೆ. ನಮಸ್ಕಾರ.
ಸರ ನಾವು ಕೇಳ್ತೇವ್ರಿ 4 ವರ್ಷ ಸರ. ಯಾಕಂದ್ರ ಹೋದ ವರ್ಷನೂ ಅಲ್ಲಿ ಅದನ್ನೇ ಕೇಳಿದೇವ್ರಿ. ಮತ್ತ ಅದ್ರ ಹಚ್ಚಿ ವರ್ಷನೂ ಅಲ್ಲೇ ಇಲ್ಲೇ ಕೇಳಿದ್ವಿ ಸರ್. ಇದೇ ಇದ್ರೊಳಗೆ ರೀ ಅದು ಯಾಕೆ ಕಾರ್ಯರೂಪಕ್ಕೆ ಬರುವಂತ ಸ್ವಲ್ಪ ಹೇಳ್ಬೇಕು ಸರ್. ಅದಕ್ಕೆ ಸಂಬಂಧಪಟ್ಟಾರ ಯಾರಾದ್ರೂ ಅದನ್ನ ಹೇಳಿ ಸರ್. ಅವರಿಗೆ ನಾವು ಊರವ್ರು ಎಲ್ಲರೂ ಕೂಡಿ ಅವ್ರಿಗೆ ನೋಟಿಸ್ ಕೊಟ್ಟು ಸರ್ ನಾವು ಇದನ್ನ ಮಾಡ್ತೇವೆ ಸರ್. ಅದನ್ನ ಸ್ವಲ್ಪ ನಾವು ಪ್ಲೀಸ್ ಹೇಳ್ರಿ. ಯಾಕಂದ್ರೆ ಈಗ ಕಾಕತಿ ಅಂತ ಸರ ಬಂದ್ರೆ ಏನಾಗ್ತೈತಿ, ಕಾಕತಿ ಇಲ್ಲಿ ಐತಪ್ಪ ಅಂತ ಗೊತ್ತಾಕೈತ್ರಿ. ಮತ್ತ ಈ ಹುಬ್ಳಿ ಅಂತ ಬಂದ್ರೆ ಹುಬ್ಳಿ ಐತಪ್ಪ ಅಂತ ಗೊತ್ತಾಕೈತಿ ಸರ. ಇದೇನಾಗೈತ್ರಿ, ಪ್ರತಿ ವರ್ಷನೂ ಕತ್ತಲ್ದಾಗನ ದಾಟಿ ಬಿಡುತ್ತೆ ಸರ. ಇದೇನಾಗ್ಬೇಕಂತಂದ್ರೆ ಬೀದಿ ಅದ ಹೈವೇ ರೋಡ್ನಾಗ ಲೈಟ್ ಅದಾವಲ್ಲ ಸರ, ಅದ ಲೈಟ್ ಆಗ್ಬೇಕಂತಂದ್ರೆ 4 ವರ್ಷ ಸರ ಕೇಳಾಕತ್ತ ಅದಾಗಬಾರ್ದು. ಅದನ್ನ.
ಕೋಟಿ ಹಣವನ್ನು ಕೊಡ್ತಾ ಇದ್ದಾರೆ. ಮೊನ್ನೆ ನಮ್ಮ ಶಾಸಕರು ಸಹ ಅದನ್ನು ಅತ್ಯಂತ ಸದುಪಯೋಗ ಮಾಡ್ತಾ ಇದ್ದಾರೆ. ಬಹುಶಃ ನೀವೆಲ್ಲ ನಮ್ಮ ಮೇನ್ ರೋಡು ಒಂದು ಅಗಲೀಕರಣಗೊಳ್ಳೋದ್ರ ಮುಖಾಂತರ ಸುಂದರಗೊಳ್ಳಲಿಕ್ಕೆ ಕಾರಣೀಕರ್ತರಾಗ್ತಾ ಇದೆ. ಹೀಗೆ ಹತ್ತು ಹಲವು ಏನು ಯೋಜನೆಗಳು ನಿರಂತರವಾಗಿ ಯೋಜನೆಗಳು ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಉತ್ಸವಕ್ಕೆ ಸರ್ಕಾರವೂ ಸಹ ಹೆಚ್ಚಿನ ಕಾಳಜಿ ವಹಿಸಿ ಬಹಳ ಅತ್ಯಂತ ವಿಜೃಂಭಣೆಯಿಂದ ಈ ಉತ್ಸವವನ್ನು ಆಚರಣೆ ಮಾಡಲಿ. ಅದರ ಜೊತೆಗೆ ಕಿತ್ತೂರು ನಾಡಿನ ಎಲ್ಲ ಜನತೆಯೂ ಸಹ ಅಷ್ಟೇ ಉತ್ಸಾಹದಿಂದ ಪಾಲ್ಗೊಂಡು ಈ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ನಾವೆಲ್ಲ ಈ ವಿಜಯೋತ್ಸವವನ್ನು ದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅಂತೇಳಿ ಸರ್ವರಿಗೂ ಶುಭ ನಾಗರಿ.
ಇರುವಂತ ರಾಣಿ ಚೆನ್ನಮ್ಮನ ಆ ಮನೆ ಏನಿದೆ ಅದು ಒಂದು ಮಾಲ್ಕಿ ಆಸ್ತಿ ಆಗಿದೆ ಸರ್. ಆ ಓನರ್ ಬಹಳ ತೀವ್ರ ಅನಾರೋಗ್ಯದಿಂದ ಅವರು ಸ್ವಲ್ಪ ಬೆಡ್ ರೆಸ್ಟ್ ಅಲ್ಲಿದ್ದಾರೆ. ಆದರೂ ನನ್ನ ತಹಶೀಲ್ದಾರರು ಹಾಗೂ ಉಪವಿಭಾಗಾಧಿಕಾರಿಗಳು ಖುದ್ದಾಗಿ ಒಮ್ಮೆ ರೋಣ ಹೋಗಿ ಮತ್ತೊಮ್ಮೆ gadag ಹೋಗಿ ಅವರ ಜೊತೆ ಮಾತಾಡಿಕೊಂಡು ಬಂದಿದ್ದಾರೆ. ಫಸ್ಟ್ ಟೈಮ್ ಅವರು ನಾವು ಡೈರೆಕ್ಟ್ ಪರ್ಚೇಸ್ಗೆ ಒಪ್ಕೊಳ್ತೀವಂತ ಹೇಳಿದ್ರು ಸರ್. ಆವಾಗ ಇಡೀ ಫೈಲನ್ನು ನಾವು 2 ತಿಂಗಳು ಕೂತ್ಕೊಂಡು ಬಿಲ್ಡಪ್ ಮಾಡಿ ಪ್ರಪೋಸಲ್ ರೆಡಿ ಮಾಡಿದ್ವಿ. ಮತ್ತೆ ಎರಡನೇ ಸತಿ ಅವರಿಗೆ ಮೀಟಿಂಗ್ಗೆ ಬರಲಿಕ್ಕೆ ಹೇಳುವಾಗ ನಾವು ಬರಲಿಕ್ಕೆ ಆಗಲ್ಲ, ಸ್ವಲ್ಪ ಅನಾರೋಗ್ಯದಿಂದ ನಾನು ಬರ್ಲಿಕ್ಕೆ ಆಗಲ್ಲ ಅಂತ ಅವರು ಹೇಳಿದ ನಂತರ ಪುನಃ ಮೂರನೇ ಸತಿ ನಾವು ಪ್ರಯತ್ನ ಮಾಡುವಾಗ ಈ ಒಂದು ಡೈರೆಕ್ಟ್ ಪರ್ಚೇಸ್ ಮೆಕ್ಯಾನಿಸಮ್ ಏನಿದೆ ಅದು ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿ ನಮಗೆ ಗೊತ್ತಾಗಿದೆ. ಅದಾದ ನಂತರ ಮಾನ್ಯ ಸಚಿವರ ಪರ್ಮಿಷನ್ ತಗೊಂಡು ನಾವು ಇದನ್ನು ಪ್ರಾಧಿಕಾರದ ಮುಖೇನ ಇದನ್ನು ಡೈರೆಕ್ಟ್ ಪರ್ಚೇಸ್ ಬಿಟ್ಟು ಲ್ಯಾಂಡ್ ಅಕ್ವಿಸಿಷನ್ ಮಾಡಲಿಕ್ಕೇನೆ ನಾವು ಒಂದು ಕಡತವನ್ನು ನಾವು ಮೂವ್ ಮಾಡಿದ್ವಿ. ಸದ್ಯಕ್ಕೆ ಸಾಹೇಬರು ಹೇಳಿದ ಹಾಗೆ ಪ್ರತಿ ಚದರ ಮೀಟರ್ಗೆ 10,000 ರೂಪಾಯಿ ಅಲ್ಲಿ ಬರ್ತಾ ಇದೆ ಸರ್. ಸುಮಾರು ಒಂದು 3 ಕೋಟಿ ರೂಪಾಯಿ ಆಗ್ಬೋದು ಸರ್. ತಾವು ಮತ್ತೆ ನಮ್ಮ ಕಂದಾಯ ಸಚಿವರು ಪ್ರಾಧಿಕಾರದ ಸಭೆ ತಗೊಳ್ಳುವಾಗ ಸರ್, ಆ ಸಭೆಗೆ ನಾನು ಈ ಪ್ರಸ್ತಾವವನ್ನು ತರಿಸಿ ತಮ್ಮ ಪರ್ಮಿಷನ್ ತಗೊಂಡು ಇದನ್ನು ನಾವು ಅಕ್ವೈರ್ ಮಾಡ್ತೀವಿ. ನಮಗೆ ಬಹುಶಃ ಇನ್ನೊಂದು 3-4 ತಿಂಗಳ ಒಳಗಡೆ.
ಇದರ ಪೂರ್ವಭಾವಿ ಸಭೆ ನಡೆದಿದೆ. ವಿಶೇಷವಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಕೃಷ್ಣ ಸತೀಶ್ ಜಾರಕಿಹೊಳಿ ಸಾಹೇಬ್ ಸಿಕ್ಕಿದ್ದಾರೆ. ಸರ್ ನಮಸ್ತೆ. ಎಳ್ಳೂರಿನ ಒಂದನೇ
201ನೇ ಉತ್ಸವನ ಇದೇ 23, 24, 25ರಂದು ಕಿತ್ತೂರಿನಲ್ಲಿ ಅತಿ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮ ಮಾಡಲಿಕ್ಕೆ ಇವತ್ತು ಎಲ್ಲರ ಸಮ್ಮುಖದಲ್ಲಿ ಒಂದು ಸಭೆ ಆಗಿದೆ. ಆ ಸಭೆಯಲ್ಲಿ ಬಹಳಷ್ಟು ಸಲಹೆ ಸೂಚನೆ ನೀಡಿದ್ದಾರೆ. ಅದನ್ನು ಕೂಡ ಅಳವಡಿಸಿಕೊಂಡು ಒಳ್ಳೆಯ ರೀತಿಯಿಂದ ಉತ್ಸವ ಮಾಡಲಿಕ್ಕೆ ಜಿಲ್ಲಾಡಳಿತ ತಯಾರಿ ಮಾಡ್ತಾ ಇದೆ.
ಸರ್, ಈಗ ಪ್ರತ್ಯೇಕವಾಗಿ ಕಿತ್ತೂರು ಕರ್ನಾಟಕಕ್ಕೆ ಸಚಿವಾಲಯ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಕೂಗಿದೆ ಸರ್.
ಇದೆ. ನಿನ್ನೆ ಕೂಡ CM ಬಂದಾಗ ಗಮನ ಸೆಳೆದಿದ್ದಾರೆ ಬಹಳಷ್ಟು ಜಿಲ್ಲಾ ಮುಖಂಡರು. ನಾವು ಕೂಡ ಅದನ್ನು ಸ್ಟಡಿ ಮಾಡ್ತೀವಿ, ಯಾವ ರೀತಿ ಅದು ಏನಂತ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ನವೆಂಬರ್ ಕ್ರಾಂತಿ ಇದಾಗ್ತಾ ಇದೆ ಸರ್. ಇಂಥ ಸಂದರ್ಭದಲ್ಲಿ ತಮಗೇನಾದ್ರು ಇದು ಮಾಡ್ಬೋದು ಸರ್ CM ಪದವಿ?
ಇಲ್ಲ ಅಂದ್ರೆ ಆಮ್ಯಾಗ ನೋಡೋಣ. ಈಗ ಈ ಉತ್ಸವ ಅಷ್ಟು ಮಾಡೋಣ first. Thank you.
Thank you sir.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.